ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಇದು ವೈಟ್ ಕಲರ್ TATA indica Vista ಇದೆ ಗಾಡಿ.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 15 ಸರ್, 15.
ಓನರ್?
Owner fourth owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಡಾಕ್ಯುಮೆಂಟ್ಸ್ ಡ್ಯೂ ಆಗಿದೆ.
ಅದೇ ಮಾಡಿಸ್ಕೊಡ್ತೀರಾ, ಕೊಡ್ತೀರಾ?
ಇಲ್ಲ ಸರ್, ನಮಗೇನು ಮಾಡ್ಸೋಕೆ ಇದಿಲ್ಲ, ನೀವೇ ಮಾಡಿಕೊಂಡು ಇದು ಮಾಡ್ಕೊಳ್ಳಿ ಬೇಕಾದ್ರೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
83 ಆಗಿದೆ ನೋಡಿ, 83,000 ಏನೋ ಆಗಿದೆ.
ಟೈರ್ ಕಂಡೀಷನ್?
ಏನು ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟ್ಯಾಕ್ಸ್?
ಟೈರ್ಗಳು ಚೆನ್ನಾಗಿದಾವ?
ಟೈರು ಫ್ರಂಟ್ ಎರಡು ಜೀರೋ ಆಗಿದೆ.
ಹಾಂ.
ಬ್ಯಾಕ್ ಬಂದ್ಬಿಟ್ಟು ಒಂದು 30% ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಏನು ಸರ್?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಮೈಲೇಜು ಅಬೌಟ್ 20ವರೆಗೆ ಕೊಡುತ್ತೆ.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಸರಿ.
ಗಾಡಿ ಒಳಗಡೆ ಏನೇನು ಬರ್ತದೆ?
ಸಿಸ್ಟಮ್ಮು ಇದೆ, ಆಮೇಲೆ ಡಿಸ್ಪ್ಲೇ ಇದೆ.
ಡಿಸ್ಪ್ಲೇ ಐತೆ. ಪವರ್ ಸ್ಟೇರಿಂಗಾ?
ಹಾಂ ಸರ್.
ಪವರ್ ವಿಂಡೋ ಬರಲ್ಲ?
ಏನು ಸರ್?
ಪವರ್ ವಿಂಡೋ ಬರಲ್ವಾ?
ಪವರ್ ವಿಂಡೋನೂ ಇದೆಯಲ್ಲ.
ಡೆಂಟು ಕ್ರಚಸ್ಸು ಹತ್ರ ಏನಾರು ಐತೆ ಗಾಡಿ?
ಸರಿ.
ಡೆಂಟು ಕ್ರಚಸ್ಸು?
ಇಲ್ಲ, ಆ ಥರ ಏನಿಲ್ಲ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಗೋಕಾಕ್ ಹತ್ರ ಮಮದಾಪುರ.
ಗೋಕಾಕ್.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರಿ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
1,20,000 ಹೇಳ್ತಾ ಇದ್ದೀನಿ. ನೋಡೋಣ ಸರ್, ಆದರೆ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ ಕೊಟ್ಬಿಡೋಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
Full final sir.
ಎಷ್ಟು?
ಒಂದೇ ರೇಟ್, 1 ಲಕ್ಷ ಫೈನಲ್ ಮಾಡಿ ಕೊಡ್ತೀನಿ ನೋಡಿ ಸರ್.
1 ಲಕ್ಷ ಫೈನಲ್?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 1 ಲಕ್ಷಕ್ಕೆ ಗಾಡಿ ಕೊಡಿ.
ಹಾಂ, okay.
Thank you.
Okay sir, okay sir.